ಚುನಾವಣಾ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದು ಅಭ್ಯರ್ಥಿಗಳು ಚುನಾವಣಾ ಪ್ರಚಾರದಲ್ಲಿ ಸಖತ್ ಬ್ಯುಸಿಯಾಗಿದ್ದಾರೆ. ಏಪ್ರಿಲ್ 19ರ ರಾತ್ರಿ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದ ಕುಡುಮಲ್ಲಿಗೆ ಮತ್ತು ಹೊದಲ ಗ್ರಾಮ ಪಂಚಾಯತ್ ಮತ್ತು agumbe ಹೋಬಳಿಯ ರಾಮಕೃಷ್ಣಪುರ, ಬಿದರಗೋಡು, ನಾಲೂರು, ನಾಡಗರಗದ್ದೆ, ಮೇಗರವಳ್ಳಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ಕುಮಾರ್ ಚುನಾವಣಾ ಪ್ರಚಾರ ಸಭೆಗಳನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಅವರ ಪತಿ ಶಿವರಾಜ್ ಕುಮಾರ್, ಮಾಜಿ ಸಚಿವರಾದ ಕಿಮ್ಮನೆ ರತ್ನಾಕರ್, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ಮತ್ತು ಎಂಎಡಿಬಿ ಅಧ್ಯಕ್ಷರಾದ ಆರ್.ಎಂ. ಮಂಜುನಾಥ್ ಗೌಡರು ಸೇರಿದಂತೆ ಕಾಂಗ್ರೆಸ್ನ ಇತರ ಮುಖಂಡರು ಭಾಗವಹಿಸಿದ್ರು.
ನಮ್ಮೆಲ್ರಿಗೂ ಗೊತ್ತು ಭಾರತದ ಇತಿಹಾಸವನ್ನ, ಒಂಚೂರು ಭಾರತದ ಇತಿಹಾಸವನ್ನ ತೆಗೆದುಕೊಂಡ್ರು ಕೂಡ ಯಾವಾಗ್ಲೂ ಕೂಡ ಶ್ರೀಮಂತರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ನಿಂತಿದೆ, ಬಡವರ ಪರವಾಗಿ ಕಾಂಗ್ರೆಸ್ ನಿಂತಿದೆ. ತಮ್ಮೆಲ್ರಿಗೂ ಗೊತ್ತು. ತಮ್ಮೆಲ್ರಿಗೂ ಕೂಡ ನಾನು ವಿನಂತಿ ಮಾಡ್ಕೊತೇನೆ, ಈಗಿರ್ತಕ್ಕಂಥ ಸ್ಥಿತಿನಲ್ಲಿ ನಾನು ಟಿವಿ ನಿತ್ಯ ನೋಡ್ತೇನೆ, ನಿಮ್ ಜೊತೆಗೆ ನಾನು ನೋಡ್ತೇನೆ, ನಿಮ್ ಜೊತೆಗೆ ನಾನು ನೋಡ್ತಾ ಇದ್ದೇನೆ. ಟಿವಿನಲ್ಲಿ ಕೇಳಿದ ತಕ್ಷಣ ಅವ್ರು ಹೇಳ್ತಕ್ಕಂಥದ್ದು ದೇಶಕ್ಕೆ ಮೋದಿ ಬೇಕು. ನಾನ್ ತಮ್ಮಲ್ಲಿ ಕೇಳ್ತಕ್ಕಂಥದ್ದು ದೇಶಕ್ಕೆ ಮೋದಿ ಯಾವ ಕಾರಣಕ್ಕಾಗಿ ಬೇಕಾಗಿದೆ? ಅಥವಾ ನೀವು ಇಷ್ಟು ಜನ ಮಹಿಳೆಯರು ಬಂದಿದ್ದೀರಿ, ನಿಮ್ಮ ಮನೆಗೆ ಮೋದಿ ಕಾರ್ಯಕ್ರಮದಿಂದ 10 ವರ್ಷದಿಂದ ಏನ್ ದುಡ್ಡು ಬಂದಿದೆ ನನಗೆ ಹೇಳ್ಬೇಕು, ನನಗೆ ಹೇಳ್ಬೇಕು ಅದನ್ನ. ಈ ನೀವು ಇಷ್ಟು ಜನ ಇಲ್ಲಿ 1000 ಜನ ಇದ್ದೀರಿ, ನೀವೆಲ್ಲರೂ 1000 ಜನ ಇದ್ದಾರೆ. ಮೋದಿ ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ, ಕೇಂದ್ರ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ ಮೇಲೆ ಬಡವರಿಗೆ ನೀಡಿರ್ತಕ್ಕಂಥ ಒಂದು ಕಾರ್ಯಕ್ರಮನ ಅವ್ರು ಪ್ರಕಟಣೆ ಮಾಡಿ.
shivamogga ದಲ್ಲಿ ಚುನಾವಣಾ ಕಣ ರಂಗೇರ್ತಾ ಇದೆ. ಕಣದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಬಿವೈ ರಾಘವೇಂದ್ರ, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗೀತಾ ಶಿವರಾಜ್ಕುಮಾರ್ ಹಾಗೂ ಪಕ್ಷೇತರ ಅಭ್ಯರ್ಥಿ ಅಂದ್ರೆ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಕೆಎಸ್ ಈಶ್ವರಪ್ಪ ಸೇರಿದಂತೆ ಹಲವಾರು ಪಕ್ಷೇತರ ಅಭ್ಯರ್ಥಿಗಳು ಕೂಡ ಇದ್ದಾರೆ. ಇದೀಗ ದಿನದಿಂದ ದಿನಕ್ಕೆ ಚುನಾವಣಾ ಕಾವು ಏರತೊಡಗ್ತಾ ಇದ್ದು ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ಕುಮಾರ್ ಪ್ರಚಾರ ಕಾರ್ಯದಲ್ಲಿ ಬ್ಯುಸಿಯಾಗಿದ್ದಾರೆ. ನಾಮಪತ್ರ ಸಲ್ಲಿಸಿದ ನಂತರ ಕ್ಷೇತ್ರದಲ್ಲಿ ಸಂಚಾರ ಮಾಡಿ ಕಾರ್ಯಕರ್ತರನ್ನ ಸಂಪರ್ಕ ಮಾಡುವಂತಹ, ಅವರ ಜೊತೆ ಮಾತುಕತೆ ನಡೆಸುವಂತಹ, ಸಮಾವೇಶವನ್ನ ನಡೆಸುವಂತಹ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ನಿನ್ನೆ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದಾದ್ಯಂತ ಗೀತಾ ಶಿವರಾಜ್ಕುಮಾರ್ ಅವರು ಪ್ರಚಾರ ಕಾರ್ಯವನ್ನು ನಡೆಸಿದ್ರು.
ಹೊದ್ಲಾ, ಕುಡ್ಮಲ್ಗೆ, ಬಿದರಗೋಡು ಅಂದ್ರೆ agumbe ಹೋಬಳಿಯ ಬಿದರಗೋಡು, ರಾಮಕೃಷ್ಣಪುರ, ನಾಲೂರು, ನಾಡಗರಗದ್ದೆ, ಮೇಗರವಳ್ಳಿಯಲ್ಲಿ ಪ್ರಚಾರ ಕಾರ್ಯವನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ನಾಯಕರಾದಂತಹ ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ RM Manjunath Gowda ಸೇರಿದಂತೆ ಗೀತಾ ಶಿವರಾಜ್ ಕುಮಾರ್ ಪತಿ ಶಿವರಾಜ್ ಕುಮಾರ್ ಅವರಿಗೆ ಸಾಥ್ ನೀಡಿದ್ರು.
ಭಾರತದ ಇತಿಹಾಸವನ್ನು ತೆಗೆದುಕೊಂಡ್ರು ಕೂಡ ಯಾವಾಗ್ಲೂ ಕೂಡ ಶ್ರೀಮಂತರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ನಿಂತಿದೆ, ಬಡವರ ಪರವಾಗಿ ಕಾಂಗ್ರೆಸ್ ನಿಂತಿದೆ. ತಮ್ಮೆಲ್ಲರಿಗೂ ಗೊತ್ತು. ತಮ್ಮೆಲ್ಲರಿಗೂ ಕೂಡ ನಾನು ವಿನಂತಿ ಮಾಡ್ಕೊತೇನೆ, ಈಗಿರ್ತಕ್ಕಂಥ ಸ್ಥಿತಿನಲ್ಲಿ ನಾನು ಟಿವಿ ನಿತ್ಯ ನೋಡ್ತೇನೆ, ನಿಮ್ ಜೊತೆ ನಾನು ನೋಡ್ತೇನೆ, ನಿಮ್ ಜೊತೆಗೆ ನಾನು ನೋಡ್ತಾ ಇದ್ದೇನೆ. ಟಿವಿನಲ್ಲಿ ಕೇಳಿದ ತಕ್ಷಣ ಅವ್ರು ಹೇಳ್ತಕ್ಕಂಥದ್ದು ದೇಶಕ್ಕೆ ಮೋದಿ ಬೇಕು. ನಾನ್ ತಮ್ಮಲ್ಲಿ ಕೇಳ್ತಕ್ಕಂಥದ್ದು ದೇಶಕ್ಕೆ ಮೋದಿ ಯಾವ ಕಾರಣಕ್ಕಾಗಿ ಬೇಕಾಗಿದೆ? ಅಥವಾ ನೀವು ಎಷ್ಟು ಜನ ಮಹಿಳೆಯರು ಬಂದಿದ್ದೀರಿ, ನಿಮ್ಮ ಮನೆಗೆ ಮೋದಿ ಕಾರ್ಯಕ್ರಮದಿಂದ 10 ವರ್ಷದಿಂದ ಏನ್ ದುಡ್ಡು ಬಂದಿದೆ ನನಗೆ ಹೇಳ್ಬೇಕು, ನನಗೆ ಹೇಳ್ಬೇಕು ಅದನ್ನ. ಈ ನೀವು ಇಷ್ಟು ಜನ ಇಲ್ಲಿ 1000 ಜನ ಇದ್ದೀರಿ, ನೀವೆಲ್ಲರೂ 1000 ಜನ ಇದ್ದಾರೆ. ಮೋದಿ ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ, ಕೇಂದ್ರ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ ಮೇಲೆ ಬಡವರಿಗೆ ನೀಡಿರ್ತಕ್ಕಂಥ ಒಂದು ಕಾರ್ಯಕ್ರಮನ ಅವ್ರು ಪ್ರಕಟಣೆ ಮಾಡಿ.